ಹಾದಿ ಹಿಡಿದ ಕೊಡ ಹೊತ್ಕೊಂಡ್ ನೀರಿಗ ಹೊಂಟನೇ ಅಂದ್ರ ಸಾಕ ನಮ್ಮ ಊರ ಕುಂತಿರ್ತಾವ್ರ ಒಂದ್ ಮೂರ್ ಅದಾವ್ ಆ ಪೊಲೀಸ್ ಗೌಡ ಮಾಲ್ಗೌಡ ಕುಲಕರ್ಣಿ ಗೌಡ ಅಲ್ಲ ಏನೋ ಮೈತ್ರಿ ಬಲ್ಲಿ ಮಾಟದ್ ಹೆಣ್ಣು ಹಂಗ ಹಿಂಗದ ಬರೀ ಹೆಣ್ಮಕ್ಳು ಸುದ್ದಿನ ಮಾತಾಡ್ತಿರ್ತಾವ ಮೂಳ್ಗಳು ಹಳೆ ಮೂಳ್ಗಳ್ ಅಲ್ಲ ಬೇರೆ ಕೆಲ್ಸನೇ ಇಲ್ಲ ನೀವು ಕಂತಿನ ಇನ್ ಏನಾರ ನಾನು ಸುದ್ದಿ ಮಾತಾಡ್ಲಿ ಅವ್ರ ಕೆರಗ್ ತಿಂತ ಕೊಂಗ ಹೊಡಿತಿದಂತೆ ಬರ್ಲಿ ಬಡದಾನು Да? ಟ್ವೆಂಟಿ ಟ್ವೆಂಟಿ ಬಿ ಸಿಗಿಟ್ಟ ಡೇರಿ ಮಿಲ್ ಕ ಚಕ ಕಟ್ಟಿ ಕಟ್ಟಿ ಬಿ ಸಿಗಿಟ್ಟ ಡೇರಿ ಮಿಲ್ ಕ ಚಕ ಒಡ ಪಾವ ಬೇಕಾತು ತಿನ್ನ ತಂತ ಕೊಡತಾಣ ಪಾವ ಬೇಕಾತು ಕೇಳ ತಂತ ಕೊಡತೇಣ ಉಂಟ ಎಲ್ಲೆ ಬಂದ ನೀವ ಬಿಕನಾಸಿ ಹಳೆ ಊರ್ ಬೆಕ್ನಾಸಿ ಯಾವ್ಲೆ ಕಣಗಿನ ಕಾಣಸಕ ಅಯ್ಯಯ್ಯೋ ಇವ್ನು ನಾನ್ ಬ್ಯಾರ ಯಾರು ಅಂತ ಅಲ್ಲ ಅಲ್ಲೊಟ್ಟು ಬಾಳತ್ತೆ ನನ್ನ ಬಸವರಾಜ್ ಅಯ್ಯೋ ಏನ್ ಕೇಳ್ತಿ ಮೈತ್ರ ಆದ್ರ ಸುದ್ದಿ ನಾ ಜರ ಎಡಕ್ ಬಿಳಾರ್ದ ಏನಾರ ಬಲಕ್ಕ ಬಿದ್ದಿತ್ತಂದ್ರ ಏನಾಗ್ತಿತ್ತು ಕೈಯಾಗ ಸುತ್ತಿಗೆ ಹಿಡದ್ ಪತ್ತಾರ್ಕಿ ಕೆಲಸ ಮಾಡುದನ್ನ ಹಿಂದೆ ಮುಂದೆ ನೋಡ್ಕೊಂಡ್ ಬಂದಿದ್ರ ಇಂತ ನೋಡೋಣ ಹೋಗ್ಲಿ ಬಿಡ ಬಸ್ಸು ನಮ್ ಊರ್ಗ ಯಾಕೆ ಬಂದ್ ಇಷ್ಟು ಬಡ್ಡಿ ಅಲ್ಲಿ ಬಂದಿಲ್ವಾ ಕೆಲ್ಸಿತ್ತು ನಮ್ ಊರಾಗಂತ ಯಾಕೆ ಕೇಳ್ತಿ ಅಲ್ಲ ಮೈತ್ರ ಅದ ನಮ್ ಪತ್ತಾರ್ಕಿ ಉದ್ಯೋಗ ಸಲುವಾಗಿ ಬಂದಿನಿ ಯಾಕಂದ್ರ

ಯಾವಾಗ ಯಾವಾಗ್ ವ್ಯಕ್ತಿ ಆಗಣ್ ಔಷ ಬರಕ್ ಅಂತಿದೆ ಡಿಕ್ಕಿ ಹಾಕಿ ನೋಡ್ಬೈತ್ ಮೈತ್ರ ಮೊದಲ ಸಾಮಾನು ಮಾಡಿಸ್ ಬ್ಯಾರೇ ಅವ್ರಿಗೆ ಏನ್ ತಲೀತ್ ತೊಂಬಿ ಅವ್ರಿಗಿ ತಲೀತ್ ನನ್ ಹಾಲಿಕ್ ಒಂದ್ ಬರಕ್ ಯಾರ್ ಬೇಡಂತಾರ ದೋಸ್ತ ಅಲ್ಲ ಅವನು ಅವನು ನಮ್ಮ ಊರಾಗ್ ಎಷ್ಟು ಮಂದಿ ಪತ್ತಾರು ಬಂದ್ರು ಸಾಲಂಗಿಲ್ಲ ಎಷ್ಟು ಮಂದಿ ಬಳಗಾರ್ ಬಂದ್ರು ಸಾಲಂಗಿಲ್ಲ ಎಲ್ಲ ಮಾಡಿಸ್ಕೊಡ್ದ ಮಾಡಿಸ್ಕೊಡ್ದ ಮಾಡ್ತ ಮನೆ ಹೆಂಗ ಅಲ್ಲ ಅವ್ನು ನೀ ಬಂದಿ ಅಂದ್ರೆ ಬಿಟ್ಟಾರೇನು ನಮ್ಮ ಗೆಳತರ ಎಲ್ಲರಿಗೂ ಹೇಳ್ತೀನಿ ಅಂತ ಬೇಯಿಸಂಗ ಮಾಡ್ಕೊತ ಹೋಗ ಯಾರ ಬೇಡಂತಾರ ಯಾರು ಬೇಡ ಬೇಡಂತಾರ ದೋಸ್ತ ಮೊದಲು ನನ್ಗ ಮಾಡಿಸ್ಕೊಡು ನೋಡ್ದ ಆಮೇಲೆ ಬೇಕಾದಂಗ ಹೇಳ್ಕೊಂತವ್ ಹೋಗ್ಲಿ ಬಿಡ ಬಾಡಿಗೆ ಮಳೆ ಇಲ್ಲ ನಮ್ಮ ಅಬ್ಬನವ್ರು ಐನೂರ್ ಮನಿ ಖಾಲಿ ಐತೆ ಅಂತ ಅದನ್ನ ನಿನ್ ಬಾಡಿಗೆ ಫಿಕ್ಸ್ ಆಗಿ ಹಿಡಿದು ಕೊಡ್ತೀನಂತ ಅಲ್ಲೇ ಇರುವಂತೆ ಬೇಸಂಗ ಮಾಡ್ಕೊತವ್ ಆಯ್ತ ನೋಡೋಣ ಮಾಡ್ತಿಲ್ಲ ಬಾರೋಮೀ ಈ ಹುಡುಗಿಯಲ್ಲಿ ಸಿಗತೀಯ ನಿನ್ನ ಜೋಡಿ ಮಾತಾಡದೈತಿ ನಿನ್ನಾಗೈತೀಯ ಅದಕ್ಕೆಲ್ಲ ಬದ ಬಾಳಾಗೈತ

ಮರ ತೋಟಿ ಗಂಡ ಗಿ ಜೀವನೇ ನಂಬರ್ ತುಪತಿ ಧಂಡತಿ ಬಂದ ప్రీతి శురు ప్రీతియ కాగమైతేహ వందే జీవా ప్రేమవాజిలైతే ప్రీతిగ మతమాయితరే భే జీవాజి దళదయత నగహృదయ రాజ దళగా మహారాజే నే నగృదయ రాజదళద మహారాజేతేజే రాజీ జల జలపి్రావ ప్రీతి ना मरते तो घंद गिरते जीवन आंदते ना मरते तो घंदगी जीवन कल के ಮಾಡಿದ ಪ್ರೀತಿ ನಗನ ಮರತ ನೀ ಕರೆ ಸರಿ ಹೇಳತಿ ನೀ ಪ್ರೇಮವಾಜುಗಳೈತ್ಯ ವರ್ತಮಾಣಿಕ ಪ್ರೀತಿ ಅದ ಮರತ ನೀರತೆ ಹೇಳ ಪ್ರೇಮ ನೃದಯ ರಾಜ ಗಣಗ ಮಹಾರಾಡಿ ನಗಲೇ ನಗ ಹೃದಯ ರಾಜೀನ ಗಲತೆ ಜಲತೆ ಕಾವಿತ್ರದ ಪ್ರೀತಿ ಸದ ಮರು ತುಳಿ ಬಸು ಮಾವ ನೋಡ ನಾ ಹೇಗಿ ನೀರ್ ತೊಗೊಂಡ್ ಬರ್ತೀನಿ ನೀರ್ ತಗೊಂಡ್ಬರಕ ಗಿಡ ಐತೆಲ್ಲ ಅದ್ರ ಬಟ್ಟಾಗ ನಿಂದಿರ್ಬೇಕು ನಾನಿನ್ ಕರ್ಕೊಂಡು ಹೋಳಿ ನೀನ್ ರೂಮ್ ತೋರಿಸ್ತೀನಿ ಅಂತ ಹೋಗಿ ಬರ್ಲಿ ಟಾಟಾ ಈ ಬರಿಕೋರುವ ಹುಷ್ ಕೆಲಸ ಏನಕ್ಕೆ ಹೊಡ್ದಿದ್ರಿ ಒಂದ್ ರೀತಿ ನೋಡಿದ್ರೆ ಹತ್ತದ ಬಾಳ್ತಾರೆ ಹೆಂಗು ಈ ಅಂತ ಹೇಳ ಆ ದಸ್ರೆ ಬಾರಿ ಬಾರಿ ಚಿಕ್ಕ

ಆಗೈತ್ಯ ಗೆಳತಿ ಇನ್ಯಾಕ ಆ ಪ್ರೀತಿ ಸುದ್ದಿ ಕಂಡನ ತೋಳಾಗ ಬಿದ್ದಿ ಇನ್ಯಾಕ ನೀ ನನ್ನ ಮರತಿ ಬಂದುರ ಗಿಟ್ಟನ ಮರತಿ ಮರತ ನೀ ಹಂಗ ಇರತಿ ಮಾಡ್ಯಾಗನ ಒಬ್ಬನ ಕುತ್ತಾಗನ ಕಣ್ಣನ ನೀರ ಭಕ್ತ

ಶುರು ಮಾಡಿದ್ರಾಟ್ರೆ ಹೇಳ್ತೇನೆ ತಡೀಲ್ ಹೇಳ್ತೇನೆ ನೋಡ ನಾಳೆ ಗೆಳತಿ ಮದ್ವೆ ಹೋಗ್ಬೇಕಾಗಿತ್ತಲ್ಲ ಅದಕ್ಕೆ ಒಂದ್ ನಾಲ್ಕು ಬಂಗಾರ ಸಾಮಾನು ಮಾಡಿಸ್ಕೊಂಡ್ರೆ ಹೆಂಗಾಗಿತ್ತಂತ ಆ ಪತ್ತಾರ ಕಡೆ ಕರ್ಕೊಂಡು ನಿಂತಿದ್ದೇನೆ ಬಂಗಾರ ಸಾಮಾನರ ತಗೋ ಬಳಿಯರ ತಗೋ ಚಟಕ್ ಪುಟಕ್ ಪತ್ತಾರ ಬಶಾನ್ ಹೋಗು ಪತ್ತಾರ್ ಬಶಾನ್ ಅಂಗಡಿ ಹೋಗುದು ಮಾತ್ರ ಬಿಡ್ಬೇಕ ಯಾಕಂದ್ರ ಯಾಕಂದ್ರೆ ನೀನ್ ಹೇಳ ದೋಸ್ನಾ ನೀ ಯಾಕಂತ ಕೇಳ ನಮ್ ಊರಾಗಿದ್ದಾಗ ಬಾಳ ಒಳ್ಳೆ ಮನುಷ್ಯ ಬಸವರಾಜ್ ಹೆಂಗ್ ಗೊತ್ತಾ ನಮ್ ಮನಿಗ್ ಬಂದ್ ಕುಂತಿರ್ತಿದ್ದ ನಮ್ ಓನ್ ಜೊತೆ ನೋಡ ಅಕ್ಕ ನಿನ್ ಮಗಳ್ ಹಂಗ ನಿನ್ ಮಗಳು ಹಿಂಗ ಈ ಓನ್ ಹಂಗ ಅವ್ರ ಹಿಂಗ ಅಂತೇಳಿ ಬರೀ ಮಾತಾಡ್ಕೊಂಡ ಕುಂದಿರ್ತಿದ್ದ ಅಲ್ಲ ಪಾಪ ಅಂತ ಮನ್ಸನ್ ಮೇಲೆ ಮಾತಾಡ್ತಿಯಲ್ಲ ಬಾಳ ಒಳ್ಳೆ ಹಂಗೇನ್ ಅವ ಏ ಮೇತ್ರ ಇನ್ನು ನಮ್ ಊರಿಗೆ ನೀ ಬಂದಿದ್ದಲ್ಲ ಆ ಕಂಬಾರ ಎಲ್ಲಪ್ಪ ಎಕ್ಕ ಎಕ್ಕ ಅಂತೇಳಿ ಅಕ್ಕನ ಮಗಳ ಹೊಡ್ಕೊಂಡ್ ಹೋಗಿದ್ದ ಎಲ್ಲಿ ನಿನ್ನ ಅಕ್ಕ ಅಕ್ಕ ಪತ್ತಾರ ವರ್ಷ ಹೊಡ್ಕೊಂಡ್ ಹೋಗ್ಯಾನಂತೇನೆ ಯಾರ ಕರ್ಮರ ಎಲ್ಲಪ್ಪ ಬಿಡೋಮಾರಿ ಅವನ್ ಸುದ್ದಿ ಏನ್ ಹೇಳ್ತಿ ಅಲ್ಲ ಅವ್ನ ಮನಿ ಮುಂದ ನಾನು ಮನೆ ಹಾದ್ ಹೊಂಟಿದ್ನ ಹೋಗೋ ಹೋಗೋಮಂದ್ ಲೇ ತಂಗಿ ಒಂದ್ ಸ್ವಲ್ಪ ಬಡಿಗೆ ಮೂಲೆ ಆಗೈತಿ ಕೊಡಬಾ ಅಂದ ಏನೋ ಯಜಮಾನ್ ಮನ್ಸ ಮುದಕ್ ಆಗೈತಿ ವಯಸ್ಸಾಗೈತಿ ಅಂತ ಹೇಳಿ ನಾನು ಬಡಗಿ ಎತ್ ಕೊಡಕ್ ಹೋಗಿನ ಬಡಗಿ ಬಿಟ್ಟು ನನ್ನ ಎತ್ಕೊಂಡ್ಬಿಡ್ ತಪಕೊಂಡೆ ಬಿಡತನ ಮುದಡೆ ಹಳೆ ಒಂದ ಮುದಡೆ ಅದು ಬರೆ ಬರೆ ಇಲ್ಲಿ ನೋಡಿ ಸನ್ಯಾಸಿ ಊರು ಸನ್ಯಾಸಿ ಅದನ ಅದ ನೋಡಿ ಹುಡುಗಿ ಮೂಗ ಕಟ್ ಚಂದ ಚಂದ ಹಡಗಲ ಬಸ ಹಡಗಲ ಸಾಬಾನ್ ಮುತ್ಯನ ಕಣ್ಣು ಹೊಡಿಯಕ ತಾನ ಅಂತಾದ್ರಾಗ ಪತ್ತಾರ ಬಸ ನಿನ್ನ ಹಡಗಾನ ಮುನಗಸ್ತಾನ ಏ ಹೇ ನೀ ಏನೋ ಹೇಳ ಅಂತ ಹಳೆ ಒಳ್ಳೆ ಮನುಷ್ಯ ಅಂದ್ರ ಬಾಳೆ ಒಳ್ಳೆ ಮನುಷ್ಯ ಅದಾನ ನೀ ಏನು ಹೇಳ್ತನ ಕೇಳೋ ಮಾತಲ್ಲ ಅಲ್ಲ ಪಾಪ ಅವನ ಬಗ್ಗೆ ಇಷ್ಟು ಗೆಟ್ಟದಾಗಿ ಮಾತಾಡ್ತಿಲ್ಲ ನೀ ಏನು ಹೇಳ್ದ್ರು ನಾನು ನಂಬಂಗಿಲ್ಲ ನೋಡು ಆ ಬಾಳೆ ಅಂದ್ರ ಬಾಳೆ ಒಳ್ಳೆವನನ ಅಷ್ಟೇ ಕನ್ಯಾಕ್ ಹೋಗುದ್ ಬಿಟ್ಟ ಚಂದ್ ಕಂಡು ಕಂಡ್ ಕಂಡ್ ಹುಡುಗರ್ಗೆ ನಾಯ ಆಗ್ತಿ ಹುಡುಗಿ ಅಂದ್ರೆ ಈಗ ಏನಾಗಿತ್ತು ಯಾವ ಕನ್ಯಾ ನೋಡಕ್ ಹೊಂಟಿದಿ ಯಾವ ಅಂದ್ರೆ ಈಗ ಯಾವ ಕನ್ಯಾನು ಸಿಕ್ಕಿಲ್ಲ ನೀನ್ ಗೊತ್ತಾಗಿತ್ ನನಗ ಆ ಹತ್ರ ನೀ ಹೋಗ್ಬೇಡ ನೀ ಮಾತಾಡ್ಬೇಡ ಅಂತ ಯಾವಾಗ ಅಂದೆಲ್ಲ ಈ ಕುಳ ಇಲ್ಲಿಗೆ ಬರಕತ ಸರ್ಕೋತ ಅಂತ ನೀನ್ ಅಂಜಾಕ್ ಹೋಗಬೇಡ ಅಲ್ಲ ಅವ್ನ್ ಹಂಗ ಫ್ರೆಂಡ್ಸಿಪ್ ಐತಿ ನಾನು ನೀನು ಲವರ್ ಆಗಿರೋನು ಆಯ್ತಮ್ಮ ಮತ್ತೆ ಆಗ್ತಾಡ ಎಲ್ಲರ ತಂದಿಯ ಹುಡುಕಿ ರಿಂಗ ರಿಂಗ ಕಿವಿಯಾನ ಚುಮಕಿ

महाराणी अरबह राणी नरवणि राजन मेरे बलगा महाराणी अरब हड़ी राजना अरवणे यल्ले राजन अरवानी यलना अरवणे

கல் ஆளுக்கான கல் கேித்த வருசத்தான மரபக்கான கல் ஆடு நானா கை மாட்டு கேளுத்த வருசத்தானா தினக ஜரி மரப்பை தலிலு நாரமான ಹಿರೇ ರಾಜನ ಮಗಳ ನೀ ಭುಟಗಳ ಶಂಗರವನದಿ ನಿಷ್ಟ ಕಂತರ ಅದಿ ಕೂತೀನಿ ಊಟಕ್ಕೆ ಕೂತಿದ್ದಕ್ಕ ನನ್ನ ಮಗಳ ಹೋಗ್ಯಾಳ ಅಂತ ಹೇಳಿ ಕಳಿಸೀನಿ ಆಕೆ ನೀರು ತರೋದ್ರೊಳಗನಾ ಬಿಕ್ಕಿ ಬಿಕ್ಕಿ ಸಾಯ ಹಾಕಿನಿ ಮಗಳ ನೀರು ತಂದೇನೆ ಯವ್ವಾ ಹ್ಮ್ ಹಣ್ಣ ಇವ್ವಾ ನಿಂದಿರ್ಸಿ ಹ ಬಳಿ ಇಡ್ತೀನಿ ಅಣ್ಣ ಅಂದನವ್ವಾ ಹೇನೈತಂದ್ರ ಅದು ಅದು ಇಲ್ಲ ಹಾ ಅದು ಹಾ ಹಾ ಓ ಹೇಳ್ ಬಾಪ್ಪ ಏನನ್ನ ಯವಾಯ ಯವಾಯ ಏ ಹೇಳ್ ನಮ್ಮ ಅಪ್ಪಗ ಮಾ ಮಾವಾ ನೀನು ಹೇಳ್ತಾವೆ ಎಲ್ಲ ಆ ಒಟಪ್ಪ ತಿಂಗೆ ಆಕಾಶ ಬಂದಿತ್ತು ಈಗ ಒಪ್ಪ ತಿಂಡ ಕತ್ತೈತಿ ಮತ್ತು ಮುಂಜಾಲೆ ಅದು ತಿನ್ ಕೈ ಹಾಕಬ್ಯಾಡ ಮತ್ ನನಗ ಮಾವ ಅಂತಿ ಅಂದ್ರೆ ರೀ ಅವು ನೀನು ಆ ನನ್ನ ಮಗಳು ಆಹಾ ಹ ಹ ನನ್ನ ಮಗಳು ಹೇಳಿದರ್ರೀ ನಿನಗೆ ಏ ಹೋಗಿ ಹೋಗಿ ಅವ ಹೇಳ್ದಾಗ ನೀ ಕೇಳ್ಕೊಂಡು ನಿಂತೆ ಅಂಥದ್ದು ಏನು ಆಗಿಲ್ಲಪ್ಪ ನೀನು ವರ್ಷ ಕಣ್ಸು ಕಾಣಕ್ಕೆ ಹೋಗ್ಬೇಡ ಅಂಥದ್ದು ವರ್ಷ ಏನು ಆಗಿಲ್ಲ ಇರ್ಲಬೇ ಯಾಕೋ ನೀನು ಒಂದು ಸ್ವಲ್ಪ ಮದ್ವೆ ವಯಸ್ಸಿಗೆ ಬಂದು ಬರೀ ಗಂಡಸ್ರ ಬಗ್ಗೆ ಮಾತಾಡಕತ್ತಿ ನನಗೂ ಒಟ್ಟು ಸಂಶಯ ಬಂದೈತಿ ಅದಕ್ಕೆ ನಾ ಒಂದು ವಿಚಾರ ಮಾಡೀನಿ ಇನ್ನೊಂದು ವಾರದಾಗ ನಾ ಏನಾರ ಮಾಡ್ತೀನಿ ನಿಮ್ಮ ಅಪ್ಪ ಅದಿನ ಇಲ್ಲ ಅವ್ನು ಜೋಡಿ ಯಾಕೆ ಕೂಡಿ ಮಾತಾಡಕತ್ತೀನಿ ನಿನಗೆ ಬಂಗಾರ ಬಳಿ ಮಾಡಿಸ್ಕೊಡ್ತೀನಿ ನಿನಗ ಏನು ಬೇಕು ಕೈ ಕಿಯಾನ ಯಾನ ಮಾಡಿಸ್ಕೊಡ್ತೀನಿ ಅವ್ರ ಜೋಡಿ ಮಾತ್ರ ಕೂಡಬ್ಯಾಡಿ ಅವ್ವ ನಾ ಇರ್ ನಿಮ್ಮ ಮಾಪಿರ್ ಆಕಿಲಿ ಯಾಕ್ ಕನಸ್ತಿ ಹಂಗೆ ಆಗತ್ತೆಪ್ಪ ಇಲ್ಲ ನಾಳೆ ನನ್ ಗತಿ ಮದಿಗ್ ಹೊಂಟಿನಿಲ್ಲ ನಾನು ಅದಕ್ಕ ಕಲರ್ ಕಲರ್ ಬಳೆ ಇಟ್ಕೊಂಡ್ರ ಹೆಂಗಾಗತ್ತ ಅಂತ ಅವ್ನ ಹತ್ರ ಬಳೆ ಇಡ್ಸ್ಕೊಳಕತ್ತ ಮಾಡಿಸ ಕೊಟ್ಟಾನ ನೋಡಿ ಕತ್ತಿ ಮಾರಿ ಅಕ್ಕೀನ ನಿಮ್ಮ ಮಾಪಿ ಇರುವಾಗ ನೀ ಯಾಕ್ ಕನಸ್ತಿ ನಾ ಇಲ್ಲ ನೀ ಇಲ್ಲಿ ಕಡೆ ಕೇಳ್ತೀನಿ ಅವ್ರ್ ಕೂಡ ಮಾತಾಡಕ್ ಹೋಗ್ಬೇಡ ಅದಿನ ನಿಮ್ಮ ಅದಿನ ಇಲ್ ಹ ನಾನು ಮುಂದೆ ಹೇಳಿ ಅವ್ರಗ್ ಹೇಳಕ್ ಹೋಗ್ಬೇಡ

ವಾಟಿಕ ಶಾಂಪು ಶ್ಯಾಂಪು ಹಂಚ ತೊಳಗ ಎಷ್ಟು ಚಂದನಾರ ತಕ್ಕೂ ತಾವು ಶಾಂಪು ತಾ ಮನ ಹೊಲಾಗೆ ನೆ ಮರುವಾಗೆ ಗುಂಪಿನ ನಗಿದ್ದರು ನನ್ನ ಕೈ ಮಾಡಿ ಬರೆಯಾಗ フフフフ。<laughs> <laughs> கலா நாடுல்லா கௌசி பங்காலா ரல்லா தடுபா கௌசி மங்கால